ಮೈಂಡೇ ಇರಲ್ಲ, ಯಾಕಂದರೆ ಅವ್ರದ್ದು ಪ್ರಾಬ್ಲಮ್ ಆಗಿರೋದ್ರಿಂದ ಯಾವಾಗ ಟ್ರಯಲ್ ಶುರುವಾಗುತ್ತೋ, ಯಾವಾಗ ಏನಾಗುತ್ತೋ ಅನ್ನೋದು. ನಿಮ್ಮ ಪ್ಲ್ಯಾನ್ ಏನು?
ಇಲ್ಲ, ಪ್ರೊಡ್ಯೂಸರ್ಸು ಇದ್ದಾರೆ ಅದಕ್ಕೆ ಅಂತ ಎಲ್ಲರೂ ಅದ್ರ ಬಗ್ಗೆ ಎಫರ್ಟ್ ಹಾಕೇ ಹಾಕ್ತಾರೆ.
ಅಣ್ಣ, ಕ್ಯಾಮ್ರಾ ಡೌನ್.
ನಮ್ಗೆ ಆ ಟೈಮ್ ಬಂದಾಗ, ಅಂದರೆ ನಮ್ಗೆ ಆ ಸಿನಿಮಾ ಮಾಡೋಕೆ ಬಂದಾಗ ಸ್ಕ್ರಿಪ್ಟ್ಗಳಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಯಾವಾಗ ಸರ್ ಓಕೆ ಅಂತಂತಾರೆ, ಪ್ರೊಡಕ್ಷನ್ ಹೌಸ್ ಓಕೆ ಅಂತ ಹೇಳ್ತಾರೆ, ನನ್ನ ಕಡೆಯಿಂದ ನಾನು ರೆಡಿ ಇದ್ದೀನಿ ಎಲ್ಲ. ಸೊ ಅದು ಯಾವಾಗ ಓಕೆ ಮಾಡ್ತಾರೆ ನಾನು ಕರ್ಕೊಂಡು.
ಸರ್, ಡೆವಿಲ್ ಬಗ್ಗೆ ನಿಮಗೆ ಎಷ್ಟು ನಿರೀಕ್ಷೆ ಇದೆ ಆಸ್ ಡೈರೆಕ್ಟರ್ ಆಗಿ, ಆಕ್ಟರ್ ಆಗಿ? ಮೊನ್ನೆ ಹೇಳ್ತಾ ಇದ್ದಾಗಲೇ
ಮೇಡಮ್, ಲೆಫ್ಟ್ ಬರ್ತು ಮೇಡಮ್.
ಅಂದರೆ ನಾನು
ಡಿಸೆಂಬರ್ 8 ಅನ್ನುವಂಥದ್ದು ಹೇಗಿರುತ್ತೆ ಕನ್ನಡ ಚಿತ್ರೋದ್ಯಮಕ್ಕೆ?
ಅಲ್ಲ, ನಾನು ಅಂದರೆ ನನಗೆ ಡೈರೆಕ್ಟರ್ ಪ್ರಕಾಶ್ ಅಣ್ಣ ಕೂಡ ಅವಾಗ ಅವಾಗ ಅದ್ರದ್ದೆಲ್ಲ ವಿಷಯಗಳನ್ನ ಡಿಸ್ಕಷನ್ ಮಾಡ್ಬೇಕಾದ್ರೆ ಮಾತಾಡಿದ್ದು. ನಾನು ಕಾಟೇರ ಸೆಟ್ಟಿಗೆ ಬಂದಾಗಲೂ ಪ್ರಕಾಶ್ ಅಣ್ಣ ಒಂದಷ್ಟು ವಿಷಯಗಳು ಹೇಳೋರು ಅದ್ರ ಬಗ್ಗೆ. ಆ್ಯಂಡ್ ಅದಕ್ಕೆ ಕ್ಯಾಮ್ರಾಮನ್ ನಮ್ಮ ಸುಧಾಕರನೇ ಇರೋದು, ಅಜನೀಶ್ ಮ್ಯೂಸಿಕ್ ಮಾಡ್ತಾರೆ. ಸೊ ಒಂದು ಅದ್ಭುತವಾದ ಟೆಕ್ನಿಷಿಯನ್ ಟೀಮ್ ಇದೆ, ಒಂದು ಅದ್ಭುತವಾದಂಥ ಒಂದು ಡೈರೆಕ್ಟರ್ ಇದ್ದಾರೆ ಅಂತಂದಾಗ ಬೇಸಿಕಲಿ ಒಂದು ಹೋಪ್ ಇದ್ದೇ ಇರುತ್ತೆ, ಚೆನ್ನಾಗಾಗುತ್ತೆ ಸಿನಿಮಾ ಅಂತೇಳಿ ಅಂತ. ಸೊ ಆ ನಿಟ್ಟಿನಲ್ಲಿ ಅವ್ರು ಬಿಟ್ಟಂಥ ಗ್ಲಿಮ್ಸು ಅದೆಲ್ಲನೂ ನಮಗೆ ತುಂಬ ಎಕ್ಸೈಟ್ ಆಗಿದೆ. ಖಂಡಿತವಲ್ಲ ಸಿನಿಮಾ ಚೆನ್ನಾಗಾಗುತ್ತೆ, ದೊಡ್ಡದೊಂದು ಓಪನಿಂಗ್ ತೊಗೊಳುತ್ತೆ, ತುಂಬ ದೊಡ್ಡದೊಂದು ಸಕ್ಸಸ್ ಆಗುತ್ತೆ. ಎಲ್ಲ ಸಿನಿಮಾಗಳು ನಮ್ಗೆ ಅದೇ ಹೇಳ್ತಾರೆ, ಸೆಕೆಂಡ್ ಹಾಫಲ್ಲಿ ಬರುವಂಥ ಎಲ್ಲ ಒಂದು ಹೈ ಬಡ್ಜೆಟ್ ಸಿನಿಮಾಗಳು ಚೆನ್ನಾಗಾದರೆ ಮಾತ್ರ ಇಂಡಸ್ಟ್ರಿಲೂ ಮನಿ ಫ್ಲೋ ಚೆನ್ನಾಗಿರುತ್ತೆ, ಇಲ್ಲ ಅಂತಂದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಈ ಹೈ ಬಡ್ಜೆಟ್ ಸಿನಿಮಾಸ್ ಯಾವ್ದಾದ್ರು ಇರುತ್ತೆ ಅದೆಲ್ಲನೂ ಚೆನ್ನಾಗಾಗಬೇಕು. ಸೊ ಅದು ಆ ನಿಟ್ಟಿನಲ್ಲಿ ಡೆವಿಲ್ ಕೂಡ ತುಂಬ ಚೆನ್ನಾಗಾಗಬೇಕು ಅನ್ನೋ ಒಂದು ಆಸೆ. Thank you.
Thank you sir.